ಕನ್ನಡದ ಖ್ಯಾತ ನಟ ಆದಂಥ ಉಮೇಶ್ ಅವರ ಬಗ್ಗೆ ಬಂದಿರುವ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಎಂದರೆ ಹೇಳ್ಬೋದು. ಹೌದು, ನಟ ಉಮೇಶ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಉಮೇಶ್ ಅವರು ಇನ್ನಿಲ್ಲ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಹೆಸರು ಮಾಡಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ತೆಗೆದುಕೊಂಡು ಹೋಗಿದ್ದಂಥ ನಟ ಉಮೇಶ್ ಅವರ ಬಗ್ಗೆ ಬಂದಿರುವಂಥ ವಿಚಾರ ಅಂತ ಹೇಳ್ಬೋದು. ಹೌದು, ಸದ್ಯ ಆಸ್ಪತ್ರೆಯಲ್ಲಿ ಈಗ ಪೂರ್ತಿ ಐಸಿಯುನಲ್ಲಿ ಈಗ ಚಿಕಿತ್ಸೆಯನ್ನು ಪಡೀತಿದ್ದಾರೆ. ಕೆಲ ಕಲಾವಿದರು ಕೂಡ ಅವ್ರನ್ನ ನೋಡ್ಕೊಳ್ತಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಸದ್ಯ ಈಗ ನಿನ್ನೆ ತಾನೇ ಶಶಿಕುಮಾರ್ ಅವರು ಸಹ ಭೇಟಿಯನ್ನು ಕೂಡ ಕೊಟ್ಟು ಅವ್ರನ್ನ ನೋಡ್ಕೊಂಡು ಬಂದಿದ್ದಾರೆ. ಸದ್ಯ ಅವರ ಆರೋಗ್ಯವನ್ನು ಸಹ ಅಲ್ಲಿ ವಿಚಾರಿಸ್ಕೊಂಡು ಬಂದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹೌದು, ಇನ್ನು ಇದೇ ವಿಚಾರವಾಗಿ ಸದ್ಯ ನಟ ಉಮೇಶ್ ಅವ್ರ ಬಗ್ಗೆ ಶಶಿಕುಮಾರ್ ಸಹ ಮಾತಾಡಿ ಅವ್ರ ಕೈಲಾದ ಸಹಾಯವನ್ನು ಕೂಡ ಅವರು ಮಾಡಿ ಬಂದಿದ್ದಾರೆ. ಸದ್ಯ ಅವರ ಕೈಯೆಲ್ಲ ತುಂಬಾ ಬ್ಯಾಂಡೇಜಸ್ ಕೂಡ ಮಾಡಲಾಗಿದೆ. ಅವರಿಗೆ ಶುಗರು ಮತ್ತು ಬೇರೆ ಬೇರೆ ಕಾಯಿಲೆಗಳಿಂದ ಕೂಡ ಸಾಕಷ್ಟು ಬಳಲ್ತಿದ್ರು ಮತ್ತು ಈಗಾಗಲೇ ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ರು ಎಂಬ ಮಾಹಿತಿ ಇರುವಂಥದ್ದು. ಸದ್ಯ ಒಂದು ರೀತಿಯಲ್ಲಿ ಐಸಿಯು ಚಿಕಿತ್ಸೆ ಪಡೀತಿದ್ದಾರೆ. ಇನ್ನೊಂದು ಕೆಲವು ಸೋಷಿಯಲ್ ಮೀಡಿಯಾಗಳಂತೂ ಉಮೇಶ್ ಅವರು ಇಲ್ಲ ಅಂತ ಸುಳ್ಳು ಸುದ್ದಿಗಳು ಕೂಡ ಹರಿದಾಡಿಸ್ಬಿಟ್ಟಿದ್ದಾರೆ. ಆದರೆ ಸದ್ಯಕ್ಕೆ ಉಮೇಶ್ ಅವರು ಐಸಿಯು ಚಿಕಿತ್ಸೆ ಪಡೆಯುತ್ತಿರೋದು ನಿಜವಾಗಿದೆ. ಆದರೆ ಸ್ಥಿತಿ ಸ್ವಲ್ಪ ಗಂಭೀರ ಇದೆ ಎಂಬ ಮಾಹಿತಿಗಳು ಕೂಡ ಕೇಳಿ.